ಬಿಜೆಪಿ ಯುವ ಮೋರ್ಚಾದ ರಾಷ್ಟ್ರೀಯ ಅಧ್ಯಕ್ಷ, ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಸಂಸದ, young Hindu fire brand Tejaswi Surya ಶೀಘ್ರದಲ್ಲೇ ಗೃಹಸ್ಥಾಶ್ರಮಕ್ಕೆ ಕಾಲಿಡ್ತಾ ಇದ್ದಾರೆ ಅನ್ನುವಂತಹ ವಿಚಾರ ಎಲ್ರಿಗೂ ಕೂಡ ಗೊತ್ತಿರುವಂಥದ್ದೇ. ತಮಿಳುನಾಡು ಮೂಲದ ಗಾಯಕಿ ಆಗಿರುವಂತಹ ಶಿವಶ್ರೀ ಅವರ ಜೊತೆಗೆ ಹಸೆಮಣೆ ಏರ್ತಾ ಇರುವಂತಹ ತೇಜಸ್ವಿ ಸೂರ್ಯ ಅವರ ವಿವಾಹ ಕಾರ್ಯಕ್ರಮ ಯಾವಾಗ ನಡೆಯುತ್ತೆ, ಯಾವೆಲ್ಲ ಗಣ್ಯರು ಭಾಗಿಯಾಗ್ತಾರೆ ಅನ್ನುವಂತಹ ಒಂದು ಅಪ್ಡೇಟನ್ನು ಕೊಡುವಂತಹ ನಿಟ್ಟಿನಲ್ಲಿ ಈ ಒಂದು ವಿಡಿಯೋವನ್ನು ನಾನು ಮಾಡ್ತಾ ಇರುವಂಥದ್ದು. ಅತ್ಯಂತ ಕಿರಿಯ ವಯಸ್ಸಿನಲ್ಲೇ ಸಂಸತ್ ಭವನದ ಮೆಟ್ಟಿಲು ಹತ್ತಿ ಹಿಂದುತ್ವದ ಪರವಾಗಿ ಸಂಸತ್ತಿನಲ್ಲಿ ಮಾತನಾಡಿ ಸ್ವತಃ ಪ್ರಧಾನಿ ಮೋದಿಯವರಿಂದಲೇ ಸೈ ಎನಿಸಿಕೊಂಡಿದ್ದಂತಹ ತೇಜಸ್ವಿ ಸೂರ್ಯ ಅವರ ವಿವಾಹ ಕಾರ್ಯಕ್ರಮ, ಅಂದರೆ ಅವರ ಮದುವೆ ಮಾರ್ಚ್ 6ನೇ ತಾರೀಕು ನಡೀತಾ ಇರುವಂಥದ್ದು. ಹಾಗಿದ್ರೆ ಗಾಯಕಿ ಜೊತೆ ವಿವಾಹ ಆಗ್ತಾ ಇರುವಂತಹ ಈ ಒಂದು ಶುಭಗಳಿಗೆ ಎಲ್ಲಿ ನಡೆಯುತ್ತೆ, ಯಾವೆಲ್ಲ ಗಣ್ಯರು ಭಾಗಿಯಾಗ್ತಾರೆ ಅನ್ನುವಂಥದ್ದನ್ನು ಹೇಳ್ತೀನಿ. ಸೊ ಕೊನೆಯವರೆಗೂ ವಿಡಿಯೋವನ್ನು ಮಿಸ್ ಮಾಡದೆ ನೋಡಿ. ಹಾಗೆಯೇ ನೀವು ಇನ್ನೂ ಕೂಡ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದಿಂದ ಸಂಸತ್ತಿಗೆ ಆಯ್ಕೆ ಆಗಿರುವಂತಹ ತೇಜಸ್ವಿ ಸೂರ್ಯ ಈಗ ತಮಿಳುನಾಡು ಮೂಲದ ಖ್ಯಾತ ಗಾಯಕಿ ಶಿವಶ್ರೀ ಅವರ ಜೊತೆಗೆ ಹಸೆಮಣೆಯನ್ನು ಏರ್ತಾ ಇರುವಂಥದ್ದು. ಇದೀಗ ಬಂದಿರುವಂತಹ ಲೇಟೆಸ್ಟ್ ಅಪ್ಡೇಟ್ ಏನಂತಂದರೆ, ಇವರ ಮದುವೆ ಕಾರ್ಯಕ್ರಮ ಏನಿದೆ ಅದು ಅದರ ದಿನಾಂಕನೂ ಕೂಡ ನಿಗದಿ ಆಗಿರುವಂಥದ್ದು. ಮಾರ್ಚ್ 6ನೇ ತಾರೀಕು ಬೆಳಗ್ಗೆ 9:30ರಿಂದ 10:15 ತುಲಾ ಲಗ್ನದಲ್ಲಿ ವಧು ಶಿವಶ್ರೀ ಸ್ಕಂದ ಪ್ರಸಾದ್ ಅವರನ್ನು ತೇಜಸ್ವಿ ಸೂರ್ಯ ಅವರು ವಿವಾಹ ಆಗ್ತಾರೆ ಅನ್ನುವಂಥದ್ದು. ಸದ್ಯಕ್ಕೆ ಸಿಗ್ತಾ ಇರುವಂಥ ಮಾಹಿತಿ ಪ್ರಕಾರ 2025ರ ಅಂದರೆ ಈ ಮುಂಬರುವಂತಹ ಮುಂದಿನ ತಿಂಗಳು ಮಾರ್ಚ್ 5 ಮತ್ತು 6ನೇ ತಾರೀಕು ಕನಕಪುರ ರಸ್ತೆಯಲ್ಲಿರುವಂತಹ ಒಂದು ರೆಸಾರ್ಟ್ನಲ್ಲಿ ಮದುವೆ ನಡೆಯುತ್ತೆ ಅನ್ನುವಂಥದ್ದು. ಸೊ ತೇಜಸ್ವಿ ಸೂರ್ಯ ಅವರ ಗಿರಿನಗರ ನಿವಾಸದಲ್ಲಿ ವಧುವನ್ನು ಅವತ್ತಿನ ದಿವಸನೇ ಮನೆ ತುಂಬಿಸ್ಕೊಳ್ತಾರೆ, ಆ ಕಾರ್ಯಕ್ರಮವನ್ನು ಕೂಡ ಅವತ್ತೇ ಇರುತ್ತೆ ಅನ್ನುವಂಥದ್ದು ಸದ್ಯಕ್ಕೆ ಸಿಗ್ತಾ ಇರುವಂತಹ ಅಪ್ಡೇಟು. ಹಾಗಿದ್ರೆ ಅದ್ರ ಜೊತೆಗೆ ಮಾರ್ಚ್ 9ನೇ ತಾರೀಕು, ಮಾರ್ಚ್ 5 ಮತ್ತು 6ನೇ ತಾರೀಕು 2 ದಿನ ಮದುವೆ ಕಾರ್ಯಕ್ರಮಗಳು ನಡೆಯುತ್ತೆ. ಮಾರ್ಚ್ 9ನೇ ತಾರೀಕು ಆರತಕ್ಷತೆ ನಡೆಯುತ್ತೆ. ಅದನ್ನು ಬೆಂಗಳೂರಿನ ಅರಮನೆ ಮೈದಾನ ಗಾಯತ್ರಿ ವಿಹಾರ್ನಲ್ಲಿ ನಡೆಯುತ್ತೆ ಅನ್ನುವಂಥ ಒಂದು ಮಾಹಿತಿನೂ ಕೂಡ ಸದ್ಯಕ್ಕೆ ಸಿಗ್ತಾ ಇರುವಂಥದ್ದು. ಈ ಒಂದು ಕಾರ್ಯಕ್ರಮಕ್ಕೂ ಮೊದಲು ಅಂದರೆ ತೇಜಸ್ವಿ ಸೂರ್ಯ ಅವರ ಕುಟುಂಬಸ್ಥರು ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಅವರ ಸ್ವಂತ ಊರು ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ಸಮೀಪದ ಒಂದು ಗ್ರಾಮ, ಅಲ್ಲೇ ನಡಿಬೇಕು, ಅವರ ತೇಜಸ್ವಿ ಸೂರ್ಯ ಅವರ ಮದುವೆ ಅಲ್ಲೇ ನಡಿಬೇಕು ಅನ್ನುವಂತಹ ಒಂದು ಇಂಗಿತವನ್ನು ಅಥವಾ ಒಂದು ಆಸೆಯನ್ನು ತೇಜಸ್ವಿ ಸೂರ್ಯ ಅವರ ಕುಟುಂಬಸ್ಥರು ಇಟ್ಕೊಂಡಿದ್ರು. ಆದರೆ ಒಂದಷ್ಟು ಬೇರೆ ಬೇರೆ ಬೆಳವಣಿಗೆಗಳಾಗಿರುವಂಥದ್ದು, ಪೊಲಿಟಿಷಿಯನ್ ಆಗಿರೋದ್ರಿಂದ ಬೇಡ, ಅಲ್ಲಿ ಹಳ್ಳಿಯಲ್ಲಿ ಮಾಡುವಂಥದ್ದು ಬೇಡ, ಸೊ ಎಲ್ರಿಗೂ ಕೂಡ ಕನ್ವೆ ಆಗಲಿ, ಯಾಕೆಂದರೆ ಒಂದಷ್ಟು VVIPಗಳು ಬರ್ತಾರೆ, ಸೊ ಅವರಿಗೆ ಭದ್ರತೆ ಕೊಡುವಂಥ ವಿಚಾರ ಆಗಿರ್ಬೋದು, ಬೇರೆ ಎಲ್ಲ ವಸತಿ ವ್ಯವಸ್ಥೆ, ಇವೆಲ್ಲ ವಿಚಾರನ ಗಮನದಲ್ಲಿಟ್ಕೊಂಡು ಇಲ್ಲ ಬೆಂಗಳೂರಿನಲ್ಲೇ ಈ ಒಂದು ಮದುವೆಯನ್ನು ಮಾಡಿದರೆ ಸೂಕ್ತ ಅನ್ನುವಂತಹ ಒಂದು ಸಲಹೆಯ ಮೇರೆಗೆ ಬೆಂಗಳೂರಿನ ಖಾಸಗಿ ಹೊರವಲಯದಲ್ಲಿರುವಂಥ ಒಂದು ರೆಸಾರ್ಟ್ನಲ್ಲಿ ಮದುವೆಯನ್ನು ಮಾಡಲಿಕ್ಕೆ ಕುಟುಂಬಸ್ಥರು ಅಂತಿಮವಾಗಿ ತೀರ್ಮಾನವನ್ನು ಮಾಡಿರುವಂಥದ್ದು. ಸೊ ಇದಕ್ಕೆ ಎರಡೂ ಕುಟುಂಬಸ್ಥರು ಕೂಡ ಒಪ್ಪಿದ್ದಾರೆ ಅನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಸೊ ಹಾಗಿದ್ರೆ 2 ದಿನ ನಡೀತಾ ಇರುವಂಥ ಈ ಒಂದು ಕಾರ್ಯಕ್ರಮ ಯಾವ್ಯಾವ ರೀತಿ ಇರುತ್ತೆ, ಯಾವೆಲ್ಲ ಗಣ್ಯರು ಭಾಗಿಯಾಗ್ತಾರೆ ಅನ್ನುವಂಥದ್ದು ನಾವು ನೋಡ್ತಾ ಹೋಗೋದಾದರೆ, ಸದ್ಯಕ್ಕೆ ಸಿಗ್ತಾ ಇರುವಂಥ ಒಂದು ಮಾಹಿತಿ ಪ್ರಕಾರ ನಾನು ಈ ವಿಚಾರವನ್ನು ಹೇಳ್ತಾ ಇರುವಂಥದ್ದು. ಮಾರ್ಚ್ 5ನೇ ತಾರೀಕು ಸಂಜೆ 5 ಗಂಟೆಗೆ, ಅಂದರೆ ಮಾರ್ಚ್ 5ನೇ ತಾರೀಕು ಸಂಜೆ ಅದು 5 ಗಂಟೆ ನಂತರ ವರಪೂಜೆ ಕಾರ್ಯಕ್ರಮ ಇರುತ್ತಂತೆ. ಅದಾದ ಬಳಿಕ ಅಂದರೆ ಮಾರ್ಚ್ 6ನೇ ತಾರೀಕು ಗುರುವಾರ ಬೆಳಗ್ಗೆ ಕಾಶಿ ಯಾತ್ರೆ ಆಗಿರ್ಬೋದು ಅಥವಾ ಜೀರಿಗೆ ಬೆಲ್ಲ ಮುಹೂರ್ತ ಹಾಗೂ ಲಾಜ ಹೋಮ ನಡೆಯುತ್ತೆ. ಬಳಿಕ ಅದೇ ದಿನ ಬೆಳಗ್ಗೆ 9:30 10:15 ಆ ಒಂದು ಸಂದರ್ಭದಲ್ಲಿ, ಶುಭ ಸಂದರ್ಭದಲ್ಲಿ ತುಲಾ ಲಗ್ನದಲ್ಲಿ ವಧು ಶಿವಶ್ರೀ ಸ್ಕಂದಪ್ರಸಾದ್ ಅವರನ್ನು ತೇಜಸ್ವಿ ಸೂರ್ಯ ಅವರು ಮದುವೆ ಆಗ್ತಾರೆ. ಅದೇ ದಿನ ತೇಜಸ್ವಿ ಸೂರ್ಯ ಅವರ ಗಿರಿನಗರ ನಿವಾಸದಲ್ಲಿ ವಧುವನ್ನು ಮನೆ ತುಂಬಿಸಿಕೊಳ್ಳುವಂಥ ಒಂದು ಕಾರ್ಯಕ್ರಮವನ್ನು ಕೂಡ ಇರುತ್ತೆ ಅನ್ನುವಂಥ ಒಂದು ಮಾಹಿತಿ ಸದ್ಯಕ್ಕೆ ಸಿಗ್ತಾ ಇರುವಂಥದ್ದು. ಇದಾದ ಬಳಿಕ 2 ದಿನಗಳ ನಂತರ ಅಂದರೆ ಮಾರ್ಚ್ 9ನೇ ತಾರೀಕು ಆರತಕ್ಷತೆ ಕಾರ್ಯಕ್ರಮವನ್ನು ಕೂಡ ಇರುತ್ತೆ. ಅದು ಬೆಂಗಳೂರಿನ ಗಾಯತ್ರಿ ವಿಹಾರದಲ್ಲಿ ನಡೆಯುತ್ತೆ. ಸೊ ಬೆಳಗ್ಗೆ 10:30ರಿಂದ ಮಧ್ಯಾಹ್ನ 1:30 ತನಕ ಈ ಒಂದು ಆರತಕ್ಷತೆ ಅಂದರೆ ರಿಸೆಪ್ಷನ್ ನಡೆಯುತ್ತೆ. ಈ ಒಂದು ಕಾರ್ಯಕ್ರಮಕ್ಕೆ VVIPಗಳನ್ನಾಗಿರ್ಬೋದು ಅಥವಾ ಬೇರೆ ಬೇರೆ ಗಣ್ಯಾತಿ ಗಣ್ಯರನ್ನು ಕೂಡ ಆಹ್ವಾನ ನೀಡಲಾಗಿದೆ ಅನ್ನುವಂಥದ್ದು. ಮೂಲಗಳ ಪ್ರಕಾರ ಪ್ರಧಾನಿ ಮೋದಿ ಆಗಿರ್ಬೋದು, ಅಮಿತ್ ಶಾ ಆಗಿರ್ಬೋದು, ಹಾಗೆಯೇ ಕೇಂದ್ರದ ಸಚಿವ ಸಂಪುಟದ ಬಹುತೇಕ ಸದಸ್ಯರು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಭಾಗಿಯಾಗ್ತಾರೆ ಅನ್ನುವಂಥದ್ದು. ಹಾಗೆಯೇ ಕೇವಲ BJP ಮಾತ್ರ ಅಲ್ಲ, ಕಾಂಗ್ರೆಸ್ ಆಗಿರ್ಬೋದು ಅಥವಾ NDA ಮಿತ್ರಕೂಟದಲ್ಲಿರುವಂಥದ್ದಾಗಿರ್ಬೋದು ಅಥವಾ UPA ಮಿತ್ರಕೂಟದಲ್ಲಿ ಇರುವಂತಹ ಬಹುತೇಕ ಘಟಾನುಘಟಿ ನಾಯಕರು ಕೂಡ ಈ ಒಂದು ಆರತಕ್ಷತೆ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ ಅನ್ನುವಂಥದ್ದು ಸದ್ಯಕ್ಕೆ ಸಿಗ್ತಾ ಇರುವಂಥ ಮಾಹಿತಿ. ಜೊತೆಗೆ ಈ ಶಿವಶ್ರೀ ಸ್ಕಂದಪ್ರಸಾದ್ ಏನಿದ್ದಾರೆ ಇವರು ಆಗಲೇ ನಾನು ಈ ಹಿಂದೆನೂ ಕೂಡ ಇವರ ಹಿನ್ನೆಲೆ ಆಗಿರ್ಬೋದು, ಇವರು ಮೂಲ ಯಾವ ರೀತಿಯಾಗಿದ್ದರು ಅಥವಾ ಇವರ ಪ್ರೊಫೆಷನ್ ಏನು ಅನ್ನುವಂಥದ್ದನ್ನ ಹಿಂದಿನ ವಿಡಿಯೋದಲ್ಲಿ ನಾನು ಅವರ ಪರಿಚಯವನ್ನು ನಾನು ಮಾಡಿಕೊಟ್ಟಿದ್ದೆ. ಸೊ ಈಗಲೂ ಕೂಡ ಹೇಳ್ತಾ ಇದ್ದೀನಿ. ಶಿವಶ್ರೀ ಸ್ಕಂದಪ್ರಸಾದ್ ಏನಿದ್ದಾರೆ ಅವರು ಚೆನ್ನೈ ಮೂಲದ ಗಾಯಕಿ, ಹಾಗೆಯೇ ಭರತನಾಟ್ಯ ಕಲಾವಿದನು ಕೂಡ ಆಗಿದ್ದಾರೆ. BTech ಪದವೀಧರ ಆಗಿರುವಂತಹ ಇವರು ಅಯೋಧ್ಯೆ ರಾಮ ಮಂದಿರದಂತಹ ಲೋಕಾರ್ಪಣಾ ಸಂದರ್ಭದಲ್ಲಿ ತಮ್ಮ ಗಾಯನದ ಮೂಲಕ ಪ್ರಧಾನಿ ಮೋದಿ ಅವರಿಂದ ಮೆಚ್ಚುಗೆಗೂ ಕೂಡ ಪಾತ್ರ ಆಗಿದ್ದರು. ಮದುವೆಗೂ ಮುನ್ನ ತೇಜಸ್ವಿ ಸೂರ್ಯ ಅವರು ಶಿವಶ್ರೀ ಅವರ ಜೊತೆಗೆ ಶ್ರೀ ರವಿಶಂಕರ್ ಗುರೂಜಿ ಆಶ್ರಮದಲ್ಲಿ ಒಟ್ಟಿಗೆ ತೆರಳಿ ಅವರ ಆಶೀರ್ವಾದವನ್ನು ಕೂಡ ಪಡೆದಿದ್ರು. ಇದು ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಅದಕ್ಕೆ ಸಂಬಂಧಪಟ್ಟಂತಹ ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಸೊ ಶಿವಶ್ರೀ ಅವರು ಚೆನ್ನೈ ವಿವಿಯಿಂದ ಭರತನಾಟ್ಯದಲ್ಲಿ ಹಾಗೆಯೇ ಚೆನ್ನೈನ ಸಂಸ್ಕೃತ ಕಾಲೇಜಿನಲ್ಲಿ ಸಂಸ್ಕೃತದಲ್ಲಿ MA ಪದವಿಯನ್ನು ಕೂಡ ಪಡೆದಿದ್ದಾರೆ ಅನ್ನುವಂಥದ್ದು ಸದ್ಯಕ್ಕೆ ಸಿಗ್ತಾ ಇರುವಂಥ ಒಂದು ಮಾಹಿತಿ. ಹಾಗೆಯೇ ಇದ್ರ ಜೊತೆಗೆ ಗಾಯಕ ಆಗಿರ್ಬೋದು, ಗಾಯನ ಆಗಿರ್ಬೋದು, ಹಾಗೆಯೇ ವಿದ್ಯಾಭ್ಯಾಸದ ಜೊತೆಗೆ ಸೈಕ್ಲಿಂಗ್ ಆಗಿರ್ಬೋದು, ಟ್ರೆಕ್ಕಿಂಗ್ನಲ್ಲೂ ಕೂಡ ಇವರು ಹೆಚ್ಚು ಗಮನವನ್ನು ಹರಿಸ್ತಾರೆ. ಈ ವಲಯನೂ ಕೂಡ ಅವರಿಗೆ ಅಚ್ಚುಮೆಚ್ಚು ಅನ್ನುವಂಥದ್ದು. ಸೊ ಇವರು ತಮಿಳಿನ ಪೊನ್ನಿ ಸೆಲ್ವನ್ ಭಾಗ 2ರಲ್ಲಿ ಏನಿದೆ ಇದರ ಕನ್ನಡ ಆವೃತ್ತಿಯ ಹಾಡಿಗೆ ಇವರು ದನಿಯನ್ನು ಕೂಡ ಕೊಟ್ಟಿರುವಂಥದ್ದು. 2021ರಲ್ಲಿ ಚೆನ್ನೈನಲ್ಲಿ ನಡೆದಂತಹ ಒಂದು ಸಂಗೀತ ಕಾರ್ಯಕ್ರಮ ಒಂದರಲ್ಲಿ ತೇಜಸ್ವಿ ಸೂರ್ಯ ಅವರು ಶಿವಶ್ರೀ ಅವರನ್ನ ಸನ್ಮಾನವನ್ನು ಮಾಡ್ತಾರೆ. ಈ ಫೋಟೋವನ್ನು ಶಿವಶ್ರೀ ಅವರು ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಈ ಒಂದು ಭಾವಚಿತ್ರವನ್ನು ಕೂಡ ಹಾಕ್ಕೊಂಡಿದ್ರು. ಈಗ ಪ್ರಶಸ್ತಿ ಪಡೆದಂತಹ ವ್ಯಕ್ತಿಯಿಂದನೇ ತಾಳಿಯನ್ನು ಕಟ್ಟಿಸ್ಕೊಳ್ತಿದ್ದಾರೆ ಅನ್ನುವಂತಹ ಒಂದು ಸಂತಸದ ವಿಚಾರ ಇದೀಗ ಗೊತ್ತಾಗ್ತಾ ಇರುವಂಥದ್ದು. ಸೊ ಅವರ ವೈವಾಹಿಕ ಜೀವನ ಸಂತೋಷವಾಗಿರಲಿ, ಶುಭಕರವಾಗಿರಲಿ, ಆ ಒಂದು ಮುದ್ದಾದ ಜೋಡಿಗೆ ಎಲ್ಲರೂ ಕೂಡ ಹರಸೋಣ ಅನ್ನುವಂತಹ ಒಂದು ಮಾತನ್ನು ಹೇಳೋದ್ರ ಮೂಲಕ ಈ ವಿಡಿಯೋವನ್ನು ಎಂಡ್ ಮಾಡ್ತಾ ಇದ್ದೀನಿ. ಸೊ ನಿಮಗೆ ಈ ವಿಡಿಯೋದ ಬಗ್ಗೆ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.